ಚಿಂತಾಮಣಿ ನಗರದ ಬಿಸಿಎಂ ಕಚೇರಿ ಮುಂಭಾಗ ಪಾರ್ಥೇನಿಯಂ ಗಿಡಗಳದ್ದೇ ಹವಾ ಸೃಷ್ಟಿಯಾಗ್ಬಿಟ್ಟಿದೆ. ಸರ್ಕಾರಿ ಕಚೇರಿ ಬಳಿ ಹೋದ್ರೆ ಸೊಳ್ಳೆ ಭಾಗ್ಯ ಸಿಗಲಿದೆ. ಸಮಸ್ಯೆ ಕೇಳಲು ಹೋದ್ರೆ ಸೊಳ್ಳೆಗಳೇ ದಾಳಿ ಮಾಡುವಂತಹ ಸಂದರ್ಭ ನಿರ್ಮಾಣವಾಗಿದೆ. ಸೊಳ್ಳೆಗಳ ಕಾಟಕ್ಕೆ ಕಚೇರಿ ಬಳಿ ಹೋಗಲು ಸಾರ್ವಜನಿಕರು ಭಯಪಡುವಂತಾಗಿದೆ. ಕಚೇರಿ ಮುಂಭಾಗವೇ ಹಾವು ಚೇಳುಗಳು ಓಡಾಡುತ್ತಿದ್ದು, ರೊಚ್ಚಿಗೆದ್ದ ಸಾರ್ವಜನಿಕರೇ ಪಾರ್ಥೇನಿಯಂ ಗಿಡಗಳನ್ನ ನಾಶಪಡಿಸಿದ್ದಾರೆ. ಕಚೇರಿ ಬಳಿ ಪ್ರತಿಭಟನೆ ನಡೆಸಲಿಕ್ಕೆ ಕುಳಿತಿದ್ದಂತಹ ಪ್ರತಿಭಟನಾಕಾರರಿಗೆ ಸೊಳ್ಳೆಗಳು ಹಾವಳಿ ನೀಡ್ತಿವೆ. ಇದರಿಂದ ಆಕ್ರೋಶಗೊಂಡಂತಹ ಪ್ರತಿಭಟನಾಕಾರರು ಪಾರ್ಥೇನಿಯಂ ಗಿಡಗಳು ಆಳೆತ್ತರ ಬೆಳೆದಿದ್ರು ತಲೆ ಕೆಡಿಸಿಕೊಳ್ಳದ ಬಿಸಿಎಂ ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪ ಹಾಕಿದ್ದಾರೆ.
ಬೇಕೇ ಬೇಕು, ಬೇಕೇ ಬೇಕು. ಅವ್ರು ಕೊಡೋದಿಲ್ಲ, ಅವ್ರು ಕೊಡೋದಿಲ್ಲ. ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಮುಂದೆ ನಾವಿದ್ದೀವಿ. ಆದರೆ ಸಾರ್ವಜನಿಕರು ಭೇಟಿ ನೀಡುವಂಥ ಸ್ಥಳವಾಗಿರೋದ್ರಿಂದ, ಆದರೆ ಇಲ್ಲಿನ ಅಧಿಕಾರಿಗಳು ಯಾರೂ ಕೂಡ ಇಲ್ಲಿ ಸ್ವಚ್ಛತೆಗೆ ಮಾನ್ಯತೆ ಕೊಟ್ಟಿರಲಿಲ್ಲ. ಇಲ್ಲಿ ಬಂದರೆ ಆ ಕಚೇರಿ ಮುಂದೆ ಹಲವಾರು ಗಿಡಗಳು, ಕೆಟ್ಟ ಗಿಡಗಳೆಲ್ಲ, ಗಬ್ಬು ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ. ಈ ಸ್ವಚ್ಛತೆಗಾಗಿ ಸರ್ಕಾರ ಸುಮಾರು ಅನುದಾನವನ್ನು ಬಿಡುಗಡೆ ಮಾಡ್ತದೆ. ಆದರೆ ಈ ಕೆಲಸವನ್ನು ಮಾಡಲಿಕ್ಕೆ ಇವರಿಗೆ ಮನಸ್ಸಿಲ್ವಾ ಅಥವಾ ಮಾಡೋದಕ್ಕೆ ಸಮಯ ಇಲ್ವಾ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ಹರಡಿದ್ರೆ ಕಚೇರಿಗೆ ಬರುವಂಥ ಕೆಲಸಗಾರರಾಗಿರ್ಬೋದು, ಪಕ್ಕದಲ್ಲಿರುವಂಥ ಹಾಸ್ಟೆಲ್ ಮಕ್ಕಳಿಗಾಗಿರ್ಬೋದು, ಈ ಸೊಳ್ಳೆಗಳ ಕಾಟದಿಂದ ಈಗಾಗಲೇ ಕೊರೋನಾ ಅಂತ ಒಂದು ಮಹಾಮಾರಿ ನಾವು ಇದ್ದೀವಿ. ಅದ್ರ ಜೊತೆಗೆ ಮಲೇರಿಯಾ, ಇನ್ನೊಂದು ಮತ್ತೊಂದು ಜ್ವರಗಳು ಬರುವಂಥ ಸೂಚನೆ ಇವತ್ತು ಮಳೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಈಗೇನು ಗಿಡಗಳು ಇವರು ಸ್ವಚ್ಛತೆ ಮಾಡದೆ ಗಿಡಗಳನ್ನು ಬೆಳೆಸ್ಕೊಂಡು ಕಚೇರಿ ಮುಂದೆ ಕೂತಿದ್ದಾರೆ. ಇವರಿಗೆ ಏನೋ ನಾಚಿಕೆಗೇಡ ಕೆಲಸವಾಗಿದೆ ಇದು. ಇದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಕಚೇರಿಗಳ ಮುಂದೆ ಈ ಒಂದು ಸ್ವಚ್ಛತೆಯನ್ನು.